ಸರಸ್ವತಿ ವಿದ್ಯೆಗೆ ಅಧಿದೇವತೆ. ಈಕೆಯ ಅನುಗ್ರಹದಿಂದ ಕವಿ ವಾಲ್ಮೀಕಿ ರಾಮಾಯಣವನ್ನು ರಚಿಸಿದ. ಮಕ್ಕಳು ಶಾರದಾ ಪೂಜೆ ಮಾಡಿ ವಿದ್ಯೆ ಸಿದ್ಧಿಸುವಂತೆ ಮಾಡು ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಸರಸ್ವತಿ ಬ್ರಹ್ಮನ ರಾಣಿ. ಆಕೆಯ ಸಹಾಯದಿಂದಲೇ ಬ್ರಹ್ಮ ಜೀವಿಗಳನ್ನು ಸೃಷ್ಟಿಸುತ್ತಾನೆ. ಲೋಕೋಪಕಾರಕ್ಕಾಗಿ ಸರಸ್ವತಿ ನದಿಯಾಗಿ ಹರಿದಳು. ಇದೊಂದು ದಿವ್ಯ ಕಥೆ. ಒಮ್ಮೆ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧ ನಡೆದು ದೇವತೆಗಳು ಸೋತರು. ತಮ್ಮ ಆಯುಧಗಳು ರಾಕ್ಷಸರ ಕೈಗೆ ಸಿಗಬಾರದೆಂದು ದೇವತೆಗಳು ಅವನ್ನು ಭೂಲೋಕದಲ್ಲಿ ದಧೀಚಿ ಮುನಿಗಳ ಆಶ್ರಮದಲ್ಲಿಟ್ಟು ಹೋದರು. ದಧೀಚಿ ಮುನಿಗಳು ಒಮ್ಮೆ ಆಶ್ರಮ ಬಿಟ್ಟು ಬೇರೊಂದೆಡೆಗೆ ಹೋಗಬೇಕಾಗಿತ್ತು. ಅಲ್ಲಿಗೆ ದೇವತೆಗಳಿರಿಸಿದ್ದ ಆಯುಧಗಳನ್ನು ಹೊತ್ತುಕೊಂಡು ಹೋಗಲು ಸಾಧ್ಯವಿರಲಿಲ್ಲ. ದಧೀಚಿ ಆಯುಧಗಳನ್ನು ತೊಳೆದು ಅದರ ಸಾರವನ್ನು ಹೀರಿದರು. ಒಂದು ದಿನ ಇಂದ್ರಾದಿ ದೇವತೆಗಳಿಗೆ ತಮ್ಮ ಆಯುಧಗಳು ಬೇಕಾದವು. ಅವರೆಲ್ಲ ದಧೀಚಿಗಳನ್ನು ಹುಡುಕಿಕೊಂಡು ಬಂದು ಆಯುಧಗಳನ್ನು ಹಿಂತಿರುಗಿಸಬೇಕಾಗಿ ಕೇಳಿಕೊಂಡರು. ಅವರೀಗ ರಾಕ್ಷಸರೊಡನೆ ಯುದ್ಧ ಮಾಡಬೇಕಾಗಿತ್ತು. ದಧೀಚಿ ಮುನಿಗಳು ಇಂದ್ರನಿಗೆ ಅಯ್ಯಾ ಇಂದ್ರ, ನಿಮ್ಮ ಆಯುಧಗಳೆಲ್ಲ ಸಾರವಿಲ್ಲ. ನನ್ನ ಶರೀರದಲ್ಲಿ ಸೇರಿದ್ದು ನಾನು ಸಾಯುವವರೆಗೂ ಅದು ನಿಮಗೆ ಸಿಗುವ ಹಾಗಿಲ್ಲ. ನಾನು ತೀರಿಕೊಂಡ ಬಳಿಕ ನನ್ನ ಮೂಳೆಗಳೇ ಆಯುಧಗಳಾಗುತ್ತವೆ. ಅಲ್ಲಿಯವರೆಗೂ ತಾಳಿಕೋ ಎಂದರು. ಇಂದ್ರ ಅದಕ್ಕೊಪ್ಪಲಿಲ್ಲ. ಕೂಡಲೇ ಆಯುಧಗಳು ಬೇಕೆಂದು ಹಠ ಹಿಡಿದನು. ಬೇರೆ ಮಾರ್ಗವಿಲ್ಲದೆ ದಧೀಚಿ ಮುನಿಗಳು ದೇಹದ ಮೂಳೆಗಳಿಂದ ಆಯುಧಗಳನ್ನು ಮಾಡಿಕೊಂಡರು. ರಾಕ್ಷಸರೊಡನೆ ಯುದ್ಧ ಮಾಡಿ ಮರಳಿ ತಮ್ಮ ಅಧಿಕಾರವನ್ನು ಪಡೆದುಕೊಂಡರು.
ತನ್ನ ತಂದೆಯು ಇಂದ್ರನಿಗಾಗಿ ಪ್ರಾಣತ್ಯಾಗ ಮಾಡಿದನೆಂದು ತಿಳಿದ ದಧೀಚಿಗಳ ಮಗ ಪಿಪ್ಪಲಾದ ಮುನಿ ಕೋಪಿತನಾದನು. ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ಅವನು ಒಡನೆಯೇ ತನ್ನ ತಪಸ್ಸಿನ ಪ್ರಭಾವದಿಂದ ವಡವಾಗ್ನಿಯನ್ನು ಸೃಷ್ಟಿಸಿದನು. ವಡವಾಗ್ನಿ ಜ್ವಾಲಾಮುಖಿಯಿಂದ ವಿಸರ್ಜಿಸಲ್ಪಟ್ಟ ಬೆಂಕಿಯಂತೆ ಹೊರಟು ದೇವಲೋಕವನ್ನು ಪ್ರವೇಶಿಸಿತು. ಇಂದ್ರ ನಡುಗಿಹೋದನು. ವಡವಾನಲವೆಂದರೆ ನೀರಿನೊಳಗಡೆಯೂ ಉರಿಯಬಲ್ಲ ಬೆಂಕಿ. ದೇವತೆಗಳು ಚೆಲ್ಲಾಪಿಲ್ಲಿಯಾಗಿ ಹೋದರು. ಎಲ್ಲರೂ ಬ್ರಹ್ಮನಲ್ಲಿಗೆ ಹೋಗಿ ತಮ್ಮನ್ನು ಈ ಮಹಾ ಅಗ್ನಿಯಿಂದ ರಕ್ಷಿಸಬೇಕೆಂದು ಬೇಡಿಕೊಂಡರು. ಬ್ರಹ್ಮ ವಡವಾನಲನನ್ನು ಕರೆದು ಅನುಗ್ರಹಿಸಬೇಕು, ಶಾಂತನಾಗಿ ದೇವತೆಗಳನ್ನು ಉರಿಯಿಂದ ರಕ್ಷಿಸು ಎಂದು ಕೇಳಿಕೊಂಡನು. ವಡವಾಗ್ನಿ ಪಿಪ್ಪಲಾದ ಮುನಿಯ ಸೃಷ್ಟಿ. ಅದು ಈಗಾಗಲೇ ಹಸಿವು, ನೀರಡಿಕೆಗಳಿಂದ ಕಂಗೆಟ್ಟಿತ್ತು. ಯಾರೇ ಅದನ್ನು ಮುಟ್ಟಿದರೂ ಬೆಂದು ಹೋಗುತ್ತಿದ್ದರು. ಬ್ರಹ್ಮದೇವನ ಮಾತಿಗೆ ಇಲ್ಲವೆನ್ನಲಾಗದೆ ಅದು ಬ್ರಹ್ಮನೇ ನನಗೆ ಬಾಯಾರಿಕೆಯಾಗಿದೆ. ಸಮುದ್ರಕ್ಕೆ ಕರೆದುಕೊಂಡು ಹೋಗಿ ನನ್ನನ್ನು ಬಿಟ್ಟರೆ ಅಲ್ಲಿನ ನೀರು ಕುಡಿದು ಶಾಂತನಾಗುವೆ. ಆದರೆ ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವವರು ಯಾರು? ಒಂದು ಕೆಲಸ ಮಾಡು. ಸದ್ಗುಣಗಳಿಂದ ಕೂಡಿದ್ದು ಜ್ಞಾನಿಯೂ ಆಗಿರುವ ಚಿರಕುಮಾರಿಯೊಬ್ಬಳು ನನ್ನನ್ನು ಸಮುದ್ರಕ್ಕೆ ಹೊತ್ತುಕೊಂಡು ಹೋಗಲಿ. ಅಂಥವಳನ್ನು ಕರೆತಾ. ನಾನು ಆಕೆಯನ್ನು ಮಾತ್ರ ಸುಡುವುದಿಲ್ಲ ಎಂದಿತು. ಈ ಕೆಲಸಕ್ಕೆ ಸಮರ್ಥಳಾದವಳು ಸರಸ್ವತಿಯೇ ಎಂದು ಬ್ರಹ್ಮನು ಅಭಿಪ್ರಾಯಪಟ್ಟನು. ಬ್ರಹ್ಮನೂ ದೇವತೆಗಳೂ ಕೂಡಲೇ ವಿದ್ಯಾವಾರಿಧಿ ವಾಗ್ದೇವಿ ಸರಸ್ವತಿಯನ್ನು ಸ್ತುತಿಸಿ ಬೇಡಿಕೊಂಡರು. ಲೋಕಕಲ್ಯಾಣಕ್ಕಾಗಿ ವಡವಾಗ್ನಿಯನ್ನು ಸಮುದ್ರಕ್ಕೆ ಕೊಂಡೊಯ್ಯಬೇಕೆಂದು ಪ್ರಾರ್ಥಿಸಿದರು. ಸರಸ್ವತಿ ದೇವತೆಗಳ ಪ್ರಾರ್ಥನೆಗೆ ಒಲಿದಳು. ಆದರೆ ಭೂಮಿಯಲ್ಲಿ ತಾನು ಕಾಣಿಸಿಕೊಂಡಾಗ ದುಷ್ಟರು ತನ್ನನ್ನು ಮುತ್ತಿ ಕುಮಾರಿಕಾ ವ್ರತಭಂಗ ಮಾಡಿದರೇನು ಮಾಡಲಿ ಎಂದು ಬ್ರಹ್ಮನನ್ನೇ ಕೇಳಿದಳು. ಆಗ ಬ್ರಹ್ಮನು ಸರಸ್ವತಿ, ನಿನ್ನ ಆಲೋಚನೆಯು ಸರಿಯಾದುದೇ. ಇದಕ್ಕಾಗಿ ಚಿಂತಿಸಬೇಡ. ನೀನು ಭೂಲೋಕದಲ್ಲಿ ನದಿಯಾಗಿ ಪ್ರವಹಿಸು. ಆಗ ಅಗ್ನಿಯ ತಾಪವೂ ಕಡಿಮೆಯಾಗುತ್ತದೆ. ಹಾಗೂ ದುಷ್ಟರೆದುರಾದರೆ ನೀನು ಗುಪ್ತಗಾಮಿನಿಯಾಗುವಂತೆ ವರವನ್ನು ನೀಡುತ್ತೇನೆ ಎಂದನು. ಬ್ರಹ್ಮನ ಮಾತಿನಂತೆ ಸರಸ್ವತಿ ಕಳಶವೊಂದರಲ್ಲಿ ಅಡಗಿದ ವಡವಾಗ್ನಿಯನ್ನು ತನ್ನ ಕೈಗಳಿಂದ ಹಿಡಿದು ನದಿಯಾಗಿ ಹರಿದಳು. ಋಷಿಮುನಿಗಳು ಸರಸ್ವತಿಯ ನದಿಯನ್ನು ಸ್ತುತಿಸಿ ಹಾಡಿದರು. ದೇವತೆಗಳೆಲ್ಲರೂ ಜಯಘೋಷ ಮಾಡಿದರು. ಸರಸ್ವತಿ ನದಿಯಾಗಿ ಹರಿದು ತ್ರಿವೇಣಿ ಸಂಗಮದಲ್ಲಿ ಗಂಗೆ, ಯಮುನೆಯರೊಡನೆ ಕೂಡಿಕೊಂಡು ಅಲ್ಲಿಯೇ ಸಮುದ್ರದಲ್ಲಿ ವಡವಾನಲವನ್ನು ಸೇರಿಸಿದಳು. ದೇವತೆಗಳಿಗೆ ಇದರಿಂದ ಪರಮಸಂತೋಷವಾಯಿತು. ಭಾರತದ ಪ್ರಯಾಗ ಕ್ಷೇತ್ರಕ್ಕೆ ತ್ರಿವೇಣಿ ಸಂಗಮ ಎಂದ ಎಂಬ ಹೆಸರಿದೆ. ಪ್ರಯಾಗ ಬಳಿ ಸರಸ್ವತಿ ನದಿ ಗಂಗೆ, ಯಮುನೆಯರೊಡನೆ ಕೂಡಿಕೊಂಡಿತು.